ನೋಟಿಫಿಕೇಶನ್ ಏನು ಇಶ್ಯೂ ಮಾಡ್ತಾರೆ, ನೀವೆಲ್ಲ ಮೇನ್ ಎಕ್ಸಾಮಿನೇಷನ್ ಬರ್ರಿ ಅಂತ ಕರೀತಾರೆ. ಮೇನ್ ಎಕ್ಸಾಮಿನೇಷನ್ ಕರೀದು ಯಾರಿಗೆ? ಒನ್ ಇಷ್ಟು ಹದಿನೈದು. ಪ್ರಿಲಿಮಿನರಿ ಎಕ್ಸಾಮಿನೇಷನ್ನಲ್ಲಿ ಪರೀಕ್ಷೆಯಲ್ಲಿ ಬರೆದು ಒನ್ ಇಷ್ಟು ಹದಿನೈದು ಅಷ್ಟು ಮಾತ್ರ ಕರೀತಾರೆ, ಎಲ್ಲರನ್ನೂ ಕರೆಯಲ್ಲ. ಪ್ರಿಲಿಮಿನರಿ ಎಕ್ಸಾಮಿನೇಷನ್ ತಗೊಂಡವ್ರಿಗೆಲ್ಲ ಕರೆಯಲ್ಲ. ಒನ್ ಇಷ್ಟು ಹದಿನೈದು ಅವರಷ್ಟು ಜನ ಕರೀತಾರೆ. ಆದರೆ ಈ ಒನ್ ಇಷ್ಟು ಹದಿನೈದು ಜನ ಪರೀಕ್ಷೆ ತಗೊಂಡಿದ್ರು ಬಂದ್ರಲ್ಲಿ ಮೇನ್ ಎಕ್ಸಾಮಿನೇಷನ್ಗೆ ಕರೆದಿದ್ರಲ್ಲ, ಇವರು ಕೆ ಐ ಟಿಗೆ ಹೋಗ್ತಾರೆ. ಕೆ ಐ ಟಿಗೆ ಹೋಗಿ ಇದನ್ನು ಪ್ರಶ್ನೆ ಮಾಡ್ತಾರೆ. ಕೆ ಐ ಟಿ ಅವರು ಇನ್ನೂ ತೀರ್ಪು ಕೊಟ್ಟಿಲ್ಲ, ಅಂತಿಮವಾದಂಥ ತೀರ್ಪು ಕೊಟ್ಟಿಲ್ಲ. It is still pending before the Karnataka Administrative Tribunal. ನಾನು ಇನ್ನೊಂದು ಅಶೋಕ್ ಅವರು ಹೇಳಿದಂಥ ಮಾತನ್ನು ಒಪ್ಕೊಳ್ತೀನಿ. ಬೇರೆ ರಾಜ್ಯಗಳಲ್ಲಿ ಅವರು ಹೇಳಿರ್ತಕ್ಕಂಥ ಉತ್ತರ ಪ್ರದೇಶದಲ್ಲಿ ಸುಮಾರು ಇಪ್ಪತ್ತೈದು ಕೋಟಿ ಜನ ಇದ್ದಾರೆ, ಕರ್ನಾಟಕದಲ್ಲಿ ಆರೂವರೆ ಕೋಟಿ ಅಂತ ಹೇಳಿದರೆ ನನ್ನ ಪ್ರಕಾರ ಏಳು ಕೋಟಿ ಜನ ಇರೋದು ಕರ್ನಾಟಕದಲ್ಲಿ. ಈಗಿನ ಜನಸಂಖ್ಯೆ ಆಧಾರದ ಮೇಲೆ ಹೇಳೋದಾದರೆ ಏಳು ಕೋಟಿ ಜನ ಇದ್ದಾರೆ, ಅವರು ಆರೂವರೆ ಕೋಟಿ ಅಂತ ಹೇಳಿದ್ದಾರೆ. Okay, I am not going to dispute it. ಅವರಿಗೆ ನೀವು ಕರ್ನಾಟಕದಲ್ಲಿ ಹದಿನಾರು ಜನ ಮೆಂಬರ್ಗಳಿದ್ದಾರೆ, ಉತ್ತರ ಪ್ರದೇಶದಲ್ಲಿ ಎಂಟು ಜನ ಇದ್ದಾರೆ. ಅಲ್ಲಿ ಇಪ್ಪತ್ತೈದು ಕೋಟಿ ಜನಸಂಖ್ಯೆ ಇದ್ದರೂ ಕೂಡ ಬರೀ ಎಂಟು ಜನ ಮೆಂಬರ್ಗಳಿದ್ದಾರೆ, ಕರ್ನಾಟಕದಲ್ಲಿ ಹದಿನಾರು ಜನ ಇದ್ದಾರೆ ಅಂತ. ಇದು ಮೂರು ಜನದಿಂದ ಪ್ರಾರಂಭ ಆಯಿತು. ಗುಂಡಪ್ಪ ಗೌಡರು ಮೊದಲನೇ ಅಧ್ಯಕ್ಷರು, ಕರ್ನಾಟಕ ಲೋಕಸೇವಾ ಆಯೋಗದ ಅಧ್ಯಕ್ಷರು ಗುಂಡಪ್ಪ ಗೌಡ ಅಂತ. ಆಗ ಮೂರು ಜನ ಸದಸ್ಯರಿದ್ದರು. ಈಗ ಹದಿನಾರು ಜನ ಆಗಿದ್ದಾರೆ. ಐವತ್ತೊಂದನೇ ಇಸ್ವಿನಲ್ಲಿ ಮೂರು ಜನರು, ಈಗ ಪ್ರತಿ ಸಾರಿನೂ ಹೆಚ್ಚಾಗಿ ಹೋಗಿ ಹದಿನಾರು ಜನಕ್ಕೆ ಬಂದು ತಲುಪಿದೆ. ನಮ್ಮ ಕಾಲದಲ್ಲೂ ಹೆಚ್ಚು ಮಾಡಿದ್ದೀವಿ, ನಿಮ್ಮ ಕಾಲದಲ್ಲೂ ಹೆಚ್ಚು ಮಾಡಿದ್ದೀವಿ. ಬಸವರಾಜ ಬೊಮ್ಮಾಯಿ ಇದ್ದಾಗ ಅದನ್ನು ಹದಿಮೂರು ಪ್ಲಸ್ ಒಂದಿದ್ದದನ್ನ ಹದಿನೈದು ಪ್ಲಸ್ ಒಂದು ಮಾಡಿದ್ರು. ಸೊ ಹೆಚ್ಚು ಸದಸ್ಯರಿದ್ದಾರೆ ಲೋಕಸೇವಾ ಆಯೋಗದಲ್ಲಿ ಅಂತಕ್ಕಂಥ ವಿಚಾರವನ್ನು ಒಪ್ಕೊಳ್ತೇನೆ. ನಾನು ಮುಂದಿನ ದಿನಗಳಲ್ಲಿ ಈ ಸದಸ್ಯರನ್ನು ಕಡಿಮೆ ಮಾಡಲಿಕ್ಕೆ ಗಂಭೀರವಾಗಿ ನಮ್ಮ ಸರ್ಕಾರ ಯೋಚನೆ ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಮಾನ್ಯ ಉಪಾಧ್ಯಕ್ಷರೇ, ಜಾಸ್ತಿ ಜನ ಆಗ್ಬಿಟ್ಟಿದ್ದಾರೆ ಅಂತ ಅಶೋಕ್ ಅವರು ಮಾಡಿರ್ತಕ್ಕಂಥ ಆರೋಪ. ಹಾ ಇಲ್ವಾ? ನೀವು ಅದು ಮಾಡಿಲ್ವಾ?
ಉತ್ತರ ಪ್ರದೇಶದಲ್ಲಿ ಆರು ಜನ ಇದ್ದಾರೆ, ಇಪ್ಪತ್ತೈದು ಕೋಟಿ ಇಲ್ಲ ಯಾಕೆ ಅಂತ ಕೇಳಿದ್ದೀನಿ ಅಷ್ಟೇ.
ಹಾ, ಆರು ಜನ ಅಲ್ಲ, ಎಂಟಲ್ವಾ? ಎಂಟು ಎಂಟು ಎಂಟಪ್ಪ
ಎಂಟು ಎಂಟೇ ಇಟ್ಕೊಳ್ಳಿ, ಇಪ್ಪತ್ ಇಪ್ಪತ್ತೈದು ಕೋಟಿಗೆ ಇಲ್ಲಿ ಏಳು ಕೋಟಿ.
ಆಯ್ತ. ನಾನು ಹೇಳಿದ್ನೆಲ್ಲ ಒಪ್ಕೊಂಡಿದ್ದೀನಲ್ಲ, ಸರಿ ಇಲ್ಲ ಇದು. ಅಲ್ಲಿ ಇಪ್ಪತ್ತೈ ಈಗ ಕೇರಳದಲ್ಲಿ ಹದಿನೆಂಟು ಜನ ಇದ್ದಾರೆ, ಹದ್ ಹದಿನೇಳು ಪ್ಲಸ್ ಒಂದಿದ್ದಾರೆ. ಬೇರೆ ರಾಜ್ಯಗಳಲ್ಲೆಲ್ಲ ಐದು, ನಾಲ್ಕು, ಮೂರು, ಎಂಟು, ಒಂಬತ್ತು ಈ ಥರ ಎಲ್ಲ ಇದ್ದಾರೆ. ಬೇರೆ ಒಂದೊಂದು ರಾಜ್ಯದಲ್ಲಿ ಒಂದೊಂದು ರೀತಿ ಇದೆ. ನಮ್ಮ ರಾಜ್ಯದಲ್ಲಿ ಹದಿನೈದು ಪ್ಲಸ್ ಒಂದಿದೆ. ಇದು ಕಡಿಮೆ ಮಾಡಲಿಕ್ಕೆ ನಾವು ಗಂಭೀರವಾಗಿ ಆಲೋಚನೆಯನ್ನು ಮಾಡ್ತೀವಿ. ಮಾಡಬೇಕು ಬೇಡ ಏನೋ ಅಶೋಕ್ ಅವರೇ? ನೀವು ಹೇಳೋದನ್ನ ಮಾಡ್ತೀವಿ. ನೋಡಪ್ಪ, ಪ್ರಾಮಾಣಿಕವಾಗಿ ನಾವು ನೀವೆಲ್ಲ ಇದು ಮಾಡಬೇಕು ನೋಡಿ. ಇದು ಸುಮ್ಮನೆ ಆತ್ಮವಂಚನೆ ಮಾಡ್ಕೊಂಡು ಮಾತಾಡಬಾರ್ದು. ಕರ್ನಾಟಕ ಲೋಕಸೇವಾ ಆಯೋಗ ನಿಮ್ಮ ಕಾಲದಲ್ಲಿ, ಅದ್ರ ಹಿಂದೆ ನಮ್ಮ ಕಾಲದಲ್ಲಿ, ಎಲ್ಲ ಕಾಲದಲ್ಲೂ ಕೂಡ ಇದು ಅವ್ಯವಹಾರಗಳು ನಡೆದಿದ್ದಾವೆ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಅಲ್ಗಳಿಯಕ್ಕಾಗಲ್ಲ. ಅದಕ್ಕೆ ಹೇಗೆ ಸರ್ ಮಾಡಬೇಕು ಹೇಳಿ ನೀವೇ? ನೀವು ಹೆಂಗೆ ಇದನ್ನು ಸರ್ ಮಾಡೋದು ಹೆಂಗೆ? ನಮಗೂ ಸರ್ ಮಾಡಬೇಕು ಅನ್ನೋ ಆಸೆ. ಅದಕ್ಕೆ ಓಟ ಅವರ ಸಮಿತಿ ಅದ್ ಕಮಿಟಿ ಮಾಡಿದ್ದದು. ಆ ಕಮಿಟಿ ಮಾಡಿ ಕೆಲವು ಶಿಫಾರಸುಗಳನ್ನೆಲ್ಲ ನಾವು ಅಳವಡಿಸ್ಕೊಂಡಿರ್ತಕ್ಕಂಥದ್ದು ಇದನ್ನು ಮಾಡಿದ್ದೀವಿ. ಮಾಡಬಾರ್ದು ಅಂತೇನಿಲ್ಲ, ಈಗಲೂ ಮಾಡಕ್ಕೆ ತಯಾರಾಗಿದ್ದೀವಿ.
ಸರಿ ಸರ್.
ಈಗಲೂ ಮಾಡಕ್ಕೆ ತಯಾರಾಗಿದ್ದೀವಿ.
ಓಕೆ.
ಈಗಲೂ ಕೆಲವು ಸುಧಾರಣೆಗಳನ್ನೆಲ್ಲ ಮಾಡ್ತಾ ಇದ್ದೀವಿ ನಾವು. ಏನು ಸುಧಾರಣೆಗಳು? ಈಗ ನಿಯಮಾವಳಿಗಳು ಐವತ್ತೇಳರಲ್ಲಿ ಇಸ್ವಿನಲ್ಲಿ ನಿಯಮಾವಳಿಗಳು ಮಾಡಿದ್ದಾರೆ. ಆ ನಿಯಮಾವಳಿಗಳಿಗೆ ತಿದ್ದುಪಡಿ ಎಲ್ಲ ತರ್ತಕ್ಕಂಥದ್ದನ್ನು ಮಾಡ್ತಾ ಇದ್ದೀವಿ.
ಇದು ತರ್ಬೇಕ್ರಿ.
ಐವತ್ತೊಂಬತ್ತರಲ್ಲಿ ಒಂದು ಆಕ್ಟ್ ಮಾಡಿದ್ದಾರೆ, ಅದಕ್ಕೆ ಅಮೆಂಡ್ಮೆಂಟ್ ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ ಪ್ರಯತ್ನ ಮಾಡ್ತಾ ಇದ್ದೀವಿ. ಆಮೇಲೆ ಪ್ರತಿ ವರ್ಷನೂ ಕೂಡ ಎಲ್ಲ ಡಿಪಾರ್ಟ್ಮೆಂಟ್ನವರು ಕೂಡ ಎಲ್ಲ ಪ್ರಾಧಿಕಾರಿಗಳಿಗೆ, ಆಯ್ಕೆ ಪ್ರಾಧಿಕಾರಿಗಳಿಗೆ ಮೊದಲೇ ತಿಳಿಸಬೇಕು. ಅದಕ್ಕೆ ಟೈಮ್ ಟೇಬಲ್ ಕೂಡ ಕೊಟ್ಟಿದ್ದೀವಿ,
ಹ್ಞೂ
ಟೈಮ್ ಟೇಬಲ್ ಕೂಡ ಕೊಟ್ಟಿದ್ದೀವಿ.
ಸರಿ ಸರ್.
ಆಮೇಲೆ ಈ ಡೇಟ್ಗಳು ಬೇಕು ಅಂದರೆ ಪರೀಕ್ಷೆ ಯಾವಾಗ ನಡೀತು ಇವೆಲ್ಲ ಹೇಳ್ಬೇಕು ಅಂತಂದ್ರೆ ಹೇಳ್ತೀನಿ, ಬೇಡ ಅಲ್ಲ, ಅವಶ್ಯಕತೆ ಇಲ್ಲ.
ಅದೇನು ಅವಶ್ಯ ಅವಶ್ಯಕತೆ ಇಲ್ಲ ಬಿಡಿ ಸರ್. ಇಲ್ಲ ಸರ್.
ಹಾಂ, ಸೊ ಸುಪ್ರೀಂ ಕೋರ್ಟ್ ಮುಂದೆ ಅಲ್ಲ, ಇದ್ರ ಮುಂದೆ ಎಂಥದ್ದು ಕೆ ಐ ಟಿ ಮುಂದೆ ಕೇಸು ಈಗ ಇತ್ಯರ್ಥ ಆಗಬೇಕಾಗಿದೆ. ಇವರು ಕನ್ನಡ ಮಾಧ್ಯಮ ಒಂದಂತೂ ಒಪ್ಕೋಬೇಕು ನಾವು. ಕನ್ನಡದಲ್ಲಿ ಭಾಷಾಂತರ ಮಾಡ್ತಾರಲ್ಲ, ಮೊದಲು ಪ್ರಶ್ನೆ ಪತ್ರಿಕೆಗಳನ್ನು ಹಿಂದಿ ಇಂಗ್ಲೀಷ್ನಲ್ಲಿ ಮಾಡಿಬಿಡ್ತಾರೆ, ಆಮೇಲೆ ಕನ್ನಡಕ್ಕೆ ಮಾಡೋದು. ನಾನು ಅನೇಕ ಸಾರಿ ಹೇಳಿದ್ದೀನಿ, ಮೊದಲು ಕನ್ನಡದಲ್ಲಿ ಪ್ರಶ್ನೆ ಪತ್ರಿಕೆಗಳನ್ನು ತಯಾರು ಮಾಡಿ, ಆಮೇಲೆ ಇಂಗ್ಲೀಷಿಗೆ ತರ್ಜುಮೆ ಮಾಡಿ. ಆಗ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ, ಕನ್ನಡದಲ್ಲೇ ಓದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗೋದಿಲ್ಲ.